ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊರಗಡೆ ಕೆಲಸ ಮಾಡೋರಿಗೆ, ಮನೆಯಲ್ಲಿ ಏನೇ ಒಂದು ಕೆಲಸ ಮಾಡೋರಿಗೆ ಅಡುಗೆ ಮಾಡೋಕ್ಕೆ ಟೈಮ್ ಇಲ್ಲಪ್ಪ, ನನ್ನ ಕೆಲಸನೇ ಜಾಸ್ತಿ ಆಗೈತೆ, ವರ್ಕ್ ಫ್ರಮ್ ಹೋಮ್ ಆಗಲಿ ಮತ್ತು ಹೊರಗಡೆ ಕೆಲಸ ಮಾಡ್ಕೊಂಡು ಬರೋರಿಗಾಗಲಿ ಸಂಜೆ ಹೋಗಿ ಅಡುಗೆ ಮಾಡಬೇಕು ಅಂತ ಅಂದಾಗ ತುಂಬಾ ಟೈಮ್ ಹಿಡಿಯುತ್ತೆ. ಈ ಥರ ಒಂದು ಬೇಸಿಕ್ ಪೇಸ್ಟನ್ನ ಮಾಡಿಟ್ಕೊಂಡ್ರೆ 10 ನಿಮಿಷದಲ್ಲಿ ಯಾವುದೇ ರೀತಿ ಪಲ್ಯ ಕೂಡ ರೆಡಿ ಆಗುತ್ತೆ. ಚಪಾತಿಗಂತೂ ಒಳ್ಳೆ ಕಾಂಬಿನೇಷನ್ನು, ಒಳ್ಳೆ ಐಡಿಯಾ ಅಂತಲೇ ಹೇಳ್ಬೋದು. ನಾನಿವತ್ತು ರೆಡಿ ಮಾಡಿ ಇಟ್ಕೋತಾ ಇರೋದು ಈ ಪೇಸ್ಟ್ನ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಯಾವ ಪೇಸ್ಟು ಅಂತಂದರೆ ಒಂದು 1/4 ಕೆ ಜಿಗಿಂತ ಜಾಸ್ತಿ, ಅರ್ಧ ಕೆ ಜಿಗಿಂತ ಕಮ್ಮಿ ಈರುಳ್ಳಿ ತೊಗೊಂಡಿದ್ದೀನಿ. ಒಂದು 4ರಿಂದ 5 ಟೊಮೊಟೊ ತೊಗೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಫಸ್ಟು ಹೆಚ್ಚಿಟ್ಕೊತೀನಿ, ಯಾಕಂದರೆ ಇದು ಒಂದು ವಾರದಿಂದ 7ರಿಂದ 10 ದಿವಸನಾರು ಆರಾಮಾಗಿ ನಾವು ಇದನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಅಡುಗೆನ ಬೇಗ ರೆಡಿ ಮಾಡ್ಬೋದು. ಒಂದು 5 ಟೊಮೊಟೊ, ಅರ್ಧ ಕೆ ಜಿಗಿಂತ ಸಣ್ಣ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹಿಡಿಯಷ್ಟು ಗೋಡಂಬಿ ಹಾಕ್ತಾಯಿದ್ದೀನಿ, ಒಂದು ಹಿಡಿಯಷ್ಟು ಬಾದಾಮಿ ಹಾಕ್ತಾಯಿದ್ದೀನಿ. ಬಾದಾಮಿ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಇದ್ದರೆ ಹಾಕ್ಬೋದು. ಟೇಸ್ಟ್ ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ಯಾವ ರೀತಿ ತಿಂತೀವೋ ಅದೇ ರೀತಿ ಇರುತ್ತೆ. ಇದನ್ನೆಲ್ಲ ಮಿಕ್ಸಿ ಬಟ್ಲಿಗೆ ಹಾಕೋತಾ ಇದ್ದೀನಿ. ಇದೊಂದು ಪೇಸ್ಟ್ ಮಾಡಿಟ್ಕೊಂಡ್ರೆ ಬೇಗ ಅಂದರೆ ಎಷ್ಟು ಬೇಗ ಕೆಲಸ ಆಗುತ್ತೆ ಅಂದರೆ 10 ನಿಮಿಷದಲ್ಲಿ ನಾವು ಪಲ್ಯನ ರೆಡಿ ಮಾಡ್ಕೋಬೋದು. ಈಗ ನೋಡಿ, ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಸ್ಟೋರ್ ಮಾಡಬೇಕು ಅಂತ ಅಂದಾಗ ನೀರು ಹಾಕೋದು ಬೇಡ, ಯಾಕಂದರೆ ಈರುಳ್ಳಿಲಿ ನೀರು ಬಿಟ್ಕೊಳ್ಳುತ್ತೆ, ಟೊಮೊಟೊದಲ್ಲಿ ನೀರು ಬಿಟ್ಕೊಳ್ಳುತ್ತಲ್ವ, ಅದರಲ್ಲೇ ಸಾಕು. ಅದಕ್ಕೋಸ್ಕರನೇ ನೈಸಿಗೆ ರುಬ್ಕೋಬೇಕಾಗುತ್ತೆ. ಎಷ್ಟು ನೈಸಿಗಾಗುತ್ತೋ ಅಷ್ಟು ನೈಸಿಗೆ ನೋಡಿ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ಇಲ್ಲ ಅಂತಂದರೂ 10 ದಿವಸ ನಾವು ಇದನ್ನು ಆರಾಮಾಗಿ ಮಾಡಿಕೊಂಡು ತಿನ್ಬೋದು. ಈ ಥರ ಒಂದು ಡಬ್ಬ ತೊಗೊಂಡಿದ್ದೀನಿ ನಾನು, ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಆ ಪೇಸ್ಟನ್ನ ಡಬ್ಬಕ್ಕೆ ಹಾಕಿ ಎತ್ತಿಟ್ಕೋತೀನಿ. ನೋಡಿ, ಇಷ್ಟು ಪೇಸ್ಟು ನಮಗೆ 10 ದಿವಸಕ್ಕೆ ಆರಾಮಾಗುತ್ತೆ. ನಾವು ತರಕಾರಿ ಯಾವ್ದಾದ್ರು ಹಾಕ್ಕೋಬೋದು, ಅದು ನಮಗೆ ಬಿಟ್ಟಿದ್ದು. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲರ ಮನೇಲೂ ಮಾಡಿಟ್ಕೊಂಡಿರ್ತಾರಲ್ವ, ಅದೇ ರೀತಿ ನಾನು ಕೂಡ ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆರಡು ಪೇಸ್ಟ್ ಇದ್ದರೆ ಸಾಕು, ತರಕಾರಿ ಹೆಚ್ಚೋದು, ಪಲ್ಯ ಮಾಡೋದು ರೆಡಿ ಆಗೋದು. ನಾನಿಲ್ಲಿ ಹಾಗಲಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ದು ಎತ್ತಿಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಚಿಟಪಟ ಅಂತಿದ್ದಂಗೆ ಒಂದು 1/4 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಇದೊಂದು 4 ಜನಕ್ಕೆ ಮಾಡ್ತಾ ಇರೋದ್ರಿಂದ ಬೇಗ ಮಾಡ್ತಾ ಇದ್ದೀನಲ್ಲ, ಅದಕ್ಕೋಸ್ಕರನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗ್ತಿದ್ದಂಗೆ ನಾನು ರೆಡಿ ಮಾಡ್ಕೊಂಡಿದ್ನಲ್ಲ ಪೇಸ್ಟು, ಆ ಪೇಸ್ಟನ್ನ ಒಂದು 3ರಿಂದ 4 ಸ್ಪೂನ್, ನಾವು ಎಷ್ಟು ಜನಕ್ಕೆ ಮಾಡ್ತೀವೋ ಅಷ್ಟು ಜನಕ್ಕೆ ನಾವು ಒಬ್ರಿಗೆ ಒಂದು ಸ್ಪೂನ್ ಹಂಗೆ ನಾವು ಲೆಕ್ಕ ಹಾಕ್ಕೊಂಡು 5 ಜನಕ್ಕೆ ಮಾಡಬೇಕಂದ್ರೆ 5 ಸ್ಪೂನ್ ಹಾಕ್ಕೋಬೇಕು, 3 ಜನಕ್ಕೆ ಮಾಡಬೇಕು ಅಂದರೆ 3 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಅಚ್ಚ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ. ನಾನೇನು ಮಿಕ್ಸಿನಲ್ಲಿ ರುಬ್ಬಿಟ್ಟಿದ್ನಲ್ಲ ಅದೇ ಮಿಕ್ಸಿ ಬಟ್ಲನ್ನ ತೊಳೆದ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಪಕ್ಕ ಹೋಟೆಲಲ್ಲಿ ನಾವು ರೆಸ್ಟೋರೆಂಟಲ್ಲಿ ತಿಂತೀವಲ್ವ ಅದೇ ಥರ ಟೇಸ್ಟ್ ಇರುತ್ತೆ. ತರಕಾರಿ ನಾವು ಯಾವ್ದು ಹಾಕ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿವತ್ತು ಹಾಗಲಕಾಯಲ್ಲಿ ಮಾಡ್ತಾ ಇರೋ ಅಂಥ ಪಲ್ಯ ಮಾಡ್ತಾಯಿದ್ದೀನಿ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ವಿ. ಗರಂ ಮಸಾಲ ಹಾಕ್ಕೊಂಡು ಫೈನಲಾಗಿ ಒಂದು 5ರಿಂದ 10 ನಿಮಿಷ ನಾವು ಹಾಗಲಕಾಯಿನ ಚೆನ್ನಾಗಿ ಬೇಯಿಸಿದ್ವಿ ಅಂತ ಅಂದರೆ ಆ ಮಸಾಲೆ ಎಲ್ಲ ಹದವಾಗಿ ಇಳ್ಕೊಳ್ಳುತ್ತೆ. ಗೋಡಂಬಿ ಬಾದಾಮಿ ಎಲ್ಲ ಹಾಕಿರೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹೋಟೆಲಲ್ಲಿ ರೆಸ್ಟೋರೆಂಟ್ ಸ್ಟೈಲಲ್ಲೇ ನಾವು ಮನೇಲೇ ಮಾಡ್ಕೊಂಡು ತಿನ್ಬೋದು. ಒಂದು ಸಲ ರೆಡಿ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ನೋಡಿದ್ರಲ್ಲ ನಾನು ಹೇಗೆ ಬೇಸಿಕ್ ಮಸಾಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ನೀವು ಕೂಡ ಒಂದು ಸಲ ಮಾಡಿಟ್ಕೊಂಡ್ರೆ 10 ದಿವಸ ಆರಾಮಾಗಿ ನಾವು 10ರಿಂದ 10 ನಿಮಿಷದಲ್ಲಿ ನಾವು ಪಲ್ಯನ ರೆಡಿ ಮಾಡ್ಬೋದು. ಫೈನಲಾಗಿ ನಮ್ಮ ಹಾಗಲಕಾಯಿ ಪಲ್ಯ ರೆಡಿ ಆಯಿತು. ಒಂದು ಕಾಲು ಸ್ಪೂನಷ್ಟು ಮತ್ತೆ ನಾನು ಗರಂ ಮಸಾಲ ಹಾಕ್ದೆ. ಯಾಕಂದರೆ ಗರಂ ಮಸಾಲೆ ಎಲ್ಲ ಬೆಲ್ಲ ಹಾಕಿದ್ದು, ಬೆಲ್ಲದ ಪುಡಿ ಹಾಕಿದ್ದೀನಿ. ಯಾಕಂದರೆ ಹಾಗಲಕಾಯಿಗೆ ಸ್ವಲ್ಪ ಬೆಲ್ಲದ ಪುಡಿ ಬಿದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಮಾಡಿಟ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.